ಈ ವಿಡಿಯೋವನ್ನು ನೀವು ಒಮ್ಮೆ ಗಮನವಿಟ್ಟು ನೋಡಿ. ಮಕ್ಕಳ ತಟ್ಟೆಗೆ ಮೊಟ್ಟೆ ಹಾಕಿದ ವಿಡಿಯೋವನ್ನು ಅಂಗನವಾಡಿ ಟೀಚರ್ ಹೇಗೆ ತೆಗೆದುಕೊಳ್ತಿದ್ದಾರೆ ಅಂತ. ಇದನ್ನು ಸರ್ಕಾರಕ್ಕೆ ಅವರು ಕಳಿಸ್ತಾರೆ. ತಮಾಷೆ ಅಂದರೆ ವಿಡಿಯೋಗೆ ಮಾತ್ರ ಮೊಟ್ಟೆ. ವಿಡಿಯೋ ಆದ ತಕ್ಷಣ ಹೇಗೆ ಅಂಗನವಾಡಿ ಸಹಾಯಕಿ ಮಕ್ಕಳ ತಟ್ಟೆಗೆ ಹಾಕಿದ್ದ ಮೊಟ್ಟೆಯನ್ನು ಒಂದೊಂದಾಗಿಯೇ ಕಿತ್ಕೊಳ್ತಿದ್ದಾರೆ ನೋಡಿ. ಪಾಪ ಒಂದು ಮಗುವಂತೂ ಮೊಟ್ಟೆಯನ್ನು ಬಾಯಿಗೆ ಹಾಕೋಕೆ ಹೋಗುತ್ತೆ, ಆಗಲೇ ಆ ಸಹಾಯಕಿ ಮಗು ಕೈಯಿಂದಲೇ ಮೊಟ್ಟೆ ವಾಪಸ್ ತೆಗೆದುಕೊಳ್ತಿದ್ದಾಳೆ. ಈ ಘಟನೆ ನಡೆದಿರುವುದು ಅಪೌಷ್ಟಿಕತೆಗೆ ಹೆಸರಾಗಿರುವ ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮದಲ್ಲಿರುವ 3ನೇ ವಾರ್ಡಿನ 2ನೇ ಅಂಗನವಾಡಿ ಕೇಂದ್ರದಲ್ಲಿ.